ನಿಂತ್ಕೊಂಡು ದೇವ್ರ ಕೂಡವನ್ನು ಕೊಟ್ಟು ತನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ದರ್ಶನ ಮಾಡಿ ಆ ದೇವಿಯ ಅನುಭವವನ್ನು ಕೊಡಲಿಕ್ಕೆ ಎಲ್ಲ ಭಕ್ತಾದಿಗಳು ಕೊಡ್ಕೊಳ್ತಾ ಇದ್ದಾರೆ ನಮ್ಮ ಜಿಲ್ಲಾಡಳಿತ ಕೃಷ್ಣಾದೇವೇಗೌಡರ ಘಟಕದಲ್ಲಿ ನಮ್ಮ ಸರ್ಕಾರ ವತಿಯಿಂದ ಎಲ್ಲರ ಸಾಕಾರದಿಂದ ಇವತ್ತು ಎಲ್ಲ ಜನೂ ಕೂಡ ಒಂದು ವಿಶೇಷ ದರ್ಶನದ ಭಾಗ್ಯವನ್ನು ನಡೆಸ್ಕೊಂಡಿದ್ದಾರೆ ನಾನು ಪ್ರತಿ ವರ್ಷನೂ ಬರ್ತಾ ಇದ್ದೀನಿ ಈ ವರ್ಷ ಪ್ರಾಂತೀಯರಿಗೆ ದರ್ಶನಕ್ಕೆ ಬರ್ತಾ ಇದ್ದೀನಿ ಅನ್ನೋ ಅನಿಸ್ತು ಆ ರೀತಿ ಎಲ್ಲ ಆಡಳಿತ ವ್ಯವಸ್ಥೆಯನ್ನು ಬಹಳ ಶಿಸ್ತಿಯಿಂದ ನಮ್ಮ ಜಿಲ್ಲಾಡಳಿತ ಕೃಷ್ಣ ಬೆಳಗ್ಗೆ ಮುಖ್ಯಮಂತ್ರಿ ಮಾಡಿದ್ದಾರೆ ಎಲ್ಲ ರಾಜಕಾರಣಿಗಳಿಗೆಲ್ಲ ಸ್ವಲ್ಪ ತೊಂದರೆ ಇರುವಂತೆ ಬದಲಾಗಿದ್ದು ನನಗ ಆದರೂ ಕೂಡ ಈ ಸಂದರ್ಭದಲ್ಲಿ ಮಾಧ್ಯಮಗಳೆಲ್ಲ ಈ ದೇವಿಯ ಶಕ್ತಿಯನ್ನು ಕೂಡ ನಿಷ್ಠೆಯ ಪ್ರಚಾರ ಮಾಡಿ ಎಲ್ಲರೂ ಕೂಡ ಈ ಭಾಗ್ಯವನ್ನು ದೇವರಿ ಅಂತೇಳಿ ಅವರನ್ನ ಅವಕಾಶ ಮಾಡಿಕೊಂಡಿದ್ದೇವೆ ಸೊ ಮಾಧ್ಯಮದವರೆಗೂ ಈ ಸಂದರ್ಭದಲ್ಲಿ ನಾನು ಅನುಭವಿಸ್ತೇನೆ ಎಲ್ಲ ನಮ್ಮ ಜಿಲ್ಲಾಡಳಿತಕ್ಕೆ ದುರ್ಗಂತ ಪ್ರತಿಯೊಬ್ಬ ಕಾರ್ಯಕರ್ತರು ಇರ್ಬೋದು ಜಿಲ್ಲೆಯ ಎಲ್ಲ ಸಿಬ್ಬಂದಿಯವರು ಕೂಡ ಸರ್ಕಾರಿ ನೌಕರು ಮತ್ತು ಸಾಲ ಯಾರಾದರೂ ಸಹಕಾರ ಕೊಟ್ಟಿದ್ದಾರೆ ಹಂಗಿಗಳ ಮುಂದೆ ದೀಪ ಹಾಕೊಂಡಿದ್ದಾರೆ ಅಲಂಕಾರ ಮಾಡಿಕೊಂಡಿದ್ದಾರೆ ಬಂದಂಥ ಜನರಿಗೆ ಕೊಟ್ಟಿದ್ದಾರೆ ಅದರಲ್ಲೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಾನು ಕೂಡ ಈ ತಾಯಿಯ ಭಕ್ತನ ನಾನು ನಮ್ಮ ಕುಟುಂಬ ನಮ್ಮ ಸ್ನೇಹಿತರೆಲ್ಲರೂ ಕೂಡ ಬಂದು ಈ ದೇವಿಯ ದರ್ಶನ ಮಾಡುವಂಥ ಒಂದು ಭಾಗ್ಯ ನಿಮ್ಮೆಲ್ಲ ಸೇರಿ ವಹಿಸ್ತೀವಿ ಈ ಜಿಲ್ಲೆ ಶಾಂತಿಯಿಂದ मतिलबु उत्तम आड़ ज़े मतिलबु जिले जनती शुभ हारि माधियुनि धार्सा ताईं अनुभव की तव्हां आसे की ताईं நம்ம எல்லாம் ஒேதாக தாயி நெம்லியா சாந்தி பக்து பகவத் வாரங்க சா திவால சோ நான் உண்டோம் நான் உண்டோம்

ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ